Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಎಲ್ಲರೂ ಕೂಡ ಸತ್ಯನಾರಾಯಣ ಪೂಜೆಯಲ್ಲಿ ಎಲ್ಲರೂ ಕೂಡ ಈಗ ಗದ್ದಲ ಸ್ಟಾರ್ಟ್ ಆಗಿರುತ್ತೆ. ಹಾಗೆ ಎಲ್ಲರೂ ಕೂಡ ಅಶ್ವಿನಿ ಫ್ರಾಡ್ ಮನಸ್ವಿನಿ ಅಲ್ಲ ಅಶ್ ಮನಸ್ವಿನಿ ಫ್ರಾಡ್ ಅಶ್ವಿನಿ ಅಂತ ಹೇಳಿ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಹಾಗೆ ಈ ಕಡೆ ಅಶ್ವಿನಿ ಅಳ್ತಾ ಇರ್ತಾರೆ. ನೀನಾದೇ ಸುಳ್ಳು, ನೀನು ಅದೇ ಸುಳ್ಳು ಹೇಳ್ತಾ ಇದ್ದೆ ನೀನು. ಅವನು ಹೊಸ ಕಣ್ಣೀರನ್ನ ಅವಳನ್ನ ಅವಳು ಮೊಸಳೆ ಕಣ್ಣೀರನ್ನ ನಂಬೇಡಿ, ಮೋಸ ಹೋಗಬೇಡಿ ಮಾವ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇದ್ರೆ, ನನ್ನ ಚಿಂತೆ ನಿನಗೆ ಬೇಕಾಗಿಲ್ಲ, ನಾನು ನನ್ನ ಮಗ ಮಗಳ ಕಣ್ಣೀರಿಗೆ ಬೆಲೆ ಕೊಡ್ತೀನಿ. ಈ ನಿನ್ನ ಪೊಲೀಸ್ ಬುದ್ಧಿನ ನಿನ್ನ ಹೆಂಡತಿ ಅಮ್ಮನ್ನ ರಿಲೀಸ್ ಮಾಡೋದ್ರ ಕಡೆ ಇಟ್ಕೋ, ಅಟ್ಲೀಸ್ಟ್ ಉಪಯೋಗಕ್ಕೆ ಬರುತ್ತೆ. ನನ್ನ ಮಗಳನ್ನು ಅನುಮಾನ ಪಡೋದ್ರ ಬದಲೇ ಬಗ್ಗೆ ಅಲ್ಲ ಅಂತ ಹೇಳಿ ಈ ಕಡೆ ಶ್ರವಣವರು ಜೋರು ಮಾಡ್ತಾ ಇರ್ತಾರೆ. ಹಾಗೆ ಶ ಶ್ರವಣ, ಏನು ನೀನು ಏನು ಮಾತಾಡ್ತಿದ್ಯಾ, ಯಾಕೆ ಈ ರೀತಿ ಹೋಗಿ ಬಾಗ್ಲಾಕೊಂಡಿದ್ಯಾ, ತೆಗಿಯೋ ಬಾಗ್ಲನ್ನ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹಾಗೆ ಅಜ್ಜಿಯವರು ಬಾಗ್ಲು ತೆಗಿ ಶ್ರವಣ ಅಂತ ಹೇಳಿ ಕೂಗ್ಕೋತಾ ಇರ್ತಾರೆ. ಆದರೆ ದೊಡ್ಡ ಸಾಹೇಬ್ರೆ, ಪಾ ಬಾಗ್ಲಾಕೆ ಹಾಕ್ಕೊಂಡಿದ್ದೀರಾ, ತೆಗೀರಿ ಅಂತ ಕೂಡ ಈ ಕಡೆ ಭೂಮಿನೂ ಕೂಡ ಹೇಳ್ತಾ ಇರ್ತಾಳೆ. ದೊಡ್ಡ ಸಾಹೇಬ್ರೆ, ನೀವು ಈ ರೀತಿ ಮಾಡಿಕೊಂಡ್ರೆ ನಿಮಗೆಲ್ಲ ತುಂಬ ಹೆದರಿಕೆ, ನಮಗೆಲ್ಲ ತುಂಬ ಹೆದರಿಕೆ ಆಗ್ತಿದೆ, ದಯವಿಟ್ಟು ಬಾಗಿಲು ತೆಗೀರಿ ಮಾವ ಅಂತ ಹೇಳಿ ಈ ಕಡೆ ಅಜಿತ್ ಕೂಡ ಹೇಳ್ತಾ ಇರ್ತಾನೆ. ಮಾವ, ನನಗಂತೂ ಭಯ ಆಗ್ತಿದೆ ಆಗ್ತಾ ಇದೆ. ನನ್ನ ನಿನ್ನ ನನ್ನ ನಿಜವಾದ ಮಗಳು ಮನಸ್ಸು ಮನಸ್ವಿನಿ ಎಲ್ಲಿದ್ಲು ಏನೋ, ಹೇಗಿದ್ಲು ಏನೋ, ಈಗ ಎಷ್ಟು ವರ್ಷದ ನಂತರ ನನ್ನ ಹೆಂಡತಿ ಮಗಳು ಥರ ನನ್ನ ನನ್ನ ಮಗಳು ಅಂತ ಹೇಳಿ ಬಂದವಳು ಇಪ್ಪತ್ತು ವರ್ಷ ಆದಮೇಲೆ ನನ್ನ ಮಗಳು ಅಂತ ಬಂದಾಗ ನನಗೆ ಎಷ್ಟು ಸಂತೋಷ ಆಯಿತು ಅಂತ ಹೇಳಿ ನನಗೆ ನನಗೆ ಮಾತ್ರನೇ ಗೊತ್ತು ಆ ಸಂತೋಷ ಎಷ್ಟಿತ್ತು ಅಂತ. ಈಗ ಇಷ್ಟು ದೊಡ್ಡ ಶಾಕ್ಗೆ ನನಗೆ ಅದನ್ನು ನನಗೆ ನಂಬಕ್ಕಾಗ್ತಿಲ್ಲ. ಯಾವಳೋ ಒಬ್ಬಳು ಬಂದು ಮನಸ್ವಿನಿ ಅಂತ ಹೇಳಿ ನನಗೆ ಕೊಟ್ಲಲ್ಲ ನೋವು, ಅದು ನನಗೆ ನನ್ನಂತೂ ನಾವು ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅಮ್ಮ, ನೋವು ಎಷ್ಟಿರ್ಬೋದು ನನಗೆ ಮಾತ್ರ ಗೊತ್ತು. ಸತ್ಯನಾರಾಯಣ ಪೂಜೆ ದಿನವೇ ಅದೇ ದೇವರು ನನಗೆ ಸರಿಯಾಗಿ ನೋವು ಕೊಟ್ಬಿಟ್ಟ, ತುಂಬ ಅನ್ಯಾಯ ಮಾಡಿಬಿಟ್ಟ ನನಗೆ. ನೀವು ಈ ರೀತಿ ಮಾತು ಹಾಕ್ಕೊಂಡ್ರೆ ಮಾ ಬಾಗ್ಲು ಹಾಕ್ಕೊಂಡ್ರೆ ಹೇಗೆ, ತೆಗೀರಿ ದೊಡ್ಡ ಸಾಹೇಬ್ರೆ ಬಾಗ್ಲನ್ನ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾ ಇರ್ತಾಳೆ. ನಮಗೆ ತುಂಬ ಭಯ ಆಗ್ತಿದೆ. ಹೌದು ಮಾವ, ಬಾಗ್ಲನ್ನ ತೆಗೀರಿ ಅಂತ ಹೇಳಿ ಈ ಕಡೆ ಫ್ರಾಡ್ ರಿಯಾಲಿಟಿ ಏನು ಅಂತ ನಮಗೆ ಗೊತ್ತಾಯ್ತಲ್ಲ, ಈಗ ಯಾಕೆ ಬೇಜಾರು ಮಾಡ್ಕೋತಾ ಇದ್ದೀರಾ, ಪ್ಲೀಸ್ ಬಾಗ್ಲು ತೆಗೀರಿ. ಇದರಿಂದ ನಿನಗೆ ಎಷ್ಟು ನೋವಾಗ್ತಿದೆಯೋ ಅಷ್ಟೇ ನೋವು ನನಗೂ ಕೂಡ ಆಗ್ತಿದೆ ಕಣೋ ಅಂತ ಹೇಳಿ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ನಚ್ಚಿ ಹೇಳ್ದಾಗೆ ಎಲ್ಲ ಇಷ್ಟಕ್ಕೆ ಮುಗೀತಲ್ಲ ಅಂತ ಹೇಳಿ ಸಮಾಧಾನ ಪಟ್ಕೋಬೇಕು. ಆದರೆ ಈಗ ನೀನು ಯಾಕೆ ಇಷ್ಟೊಂದು ಅಳ್ತಾ ಇದ್ದೀಯಾ? ಬಾಗ್ಲನ್ನು ತೆಗೀರಿ, ತೆಗಿ ಶ್ರವಣ, ಪ್ಲೀಸ್ ಬಾಗ್ಲಲ್ಲಿ ಬಾಗ್ಲನ್ನ ತೆಗಿ. ನನ್ನ ಬಾ ಇಲ್ಲ, ನನ್ನ ಬಾಗಿಲು ತೆಗಿಯಲ್ಲ, ದಯವಿಟ್ಟು ನನ್ನನ್ನು ಸ್ವಲ್ಪ ಹೊತ್ತು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ, ಇರೋದಕ್ಕೆ ಬಿಟ್ಬಿಡಿ ಅಂತ ಹೇಳಿ ಈ ಕಡೆ ಶ್ರವಣ್ ಹೇಳ್ತಾ ಇದ್ದರೆ ಎಲ್ರಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ. ಜೋ, ಯಾರ ಜೊತೆನೂ ಮಾತಾಡಲ್ಲ ನಾನು, ನನಗೆ ನಾನೊಬ್ಬನೇ ಇರಬೇಕು ಅನ್ನಿಸ್ತಿದೆ, ಪ್ಲೀಸ್ ನನ್ನನ್ನು ಒಬ್ಬನ್ನೇ ಬಿಟ್ಟುಬಿಡಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇದ್ದರೆ, ರಮಣ್ ಅವ್ರ ಥರ ರಮಣ್ ಇನ್ನೊಮ್ಮೆ ನಿನ್ನ ನಿನ್ನ ಥರ ನಿನ್ನ ಥರ ಏನು ತಗೊಂಡ್ಬಿಟ್ಟೆ, ನನಗೆ ಗೊತ್ತಿಲ್ಲದೇ ನಿರ್ಧಾರನ ತೊಗೊಂಡ್ಬಿಟ್ಟೆ, ಏನು ಆ ಥರ ಸಮಾಧಾನ ಮಾಡ್ಕೊ, ಏನೂ ಆಗೋದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಸಮಾಧಾನ ಮಾಡ್ತಾ ಇರ್ತಾರೆ. ಯಾಕಪ್ಪ ಏನು ಮಾತಾಡ್ತಿದ್ಯಾ ನೀನು? ಈ ವಯಸ್ಸಲ್ಲಿ ನಾನು ನಿನಗೆ ಒಂಥರ ಏನು ಮಾಡಿಬಿಟ್ಟೆ, ಏನು ಏನು ನಿನಗೆ ಕಮ್ಮಿ ಮಾಡಿದ್ದೀನಿ ನಾನು, ಹಾಗೆಲ್ಲ ಏನು ಮಾಡ್ಕೊಳ್ಳಲ್ಲ, ನನಗೆ ಸ್ವಲ್ಪ ಹೊತ್ತು ಒಬ್ಬನೇ ಇರಬೇಕು ಅನ್ನಿಸ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳಿ ನಾನೇನು ಮಾಡ್ಕೊಳ್ಳಲ್ಲ ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾ ಇದ್ದರೆ ಎಲ್ಲರೂ ಹೋಗಿ ಇಲ್ಲಿಂದ ಅಂತ ಕೂಡ ಬೈತಾ ಇರ್ತಾರೆ. ಅವ್ರಿಗೆ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ. ಮನಸ್ವಿನಿ ಡೀಟೇಲ್ಸ್ ಎಲ್ಲ ನಿನಗೆ ಹೇಳಿದವರು ಯಾರು ಅಂತ ಹೇಳಿ, ನೀನು ನಮ್ಮ ಮನೆಗೆ ಬರೋದಕ್ಕೆ ಯಾರು ನಿನಗೆ ಹೇಳಿದ್ದು, ಯಾರು ನಿನಗೆ ಅದು ನಮ್ಮ ಮನೆಯೊಳಗೆ ಬಂದು ಅಲ್ಲಿರೋದಕ್ಕೆ ಯಾರು ನಿನಗೆ ಕಾರಣ, ಯಾರು ನಿಂಗೆ ಹೇಳಿದ್ದು ಅಂತ ಹೇಳಿ ಬಾಯ್ ಬಿಡು ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಜೋರಾಗಿ ಪೊಲೀಸ್ ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ. ನೀನು ಎಷ್ಟು ಸಲ ಹೇಳಿದ್ರು ನಾನು ಮನಸ್ವಿನಿ ಅನ್ನೋ ರೀತಿಯೇ ಅವರು ಸೈಲೆಂಟಾಗಿರ್ತಾರೆ. ನಿನಗೊಂದು ಲಾಸ್ಟ್ ಚಾನ್ಸ್ ಕೊಡ್ತಾ ಇದ್ದೀನಿ, ನಿಜ ಬೊಗಳು, ನಾನು ನಿಜನೇ ಹೇಳ್ತಿದ್ದೀನಿ ಅಜಿತ್, ಅನಾಥಾಶ್ರಮದಲ್ಲಿ ಅದಕ್ಕೆ ಏನು ನೀನು, ನಾನು ನಿಜನೇ ಹೇಳ್ತಾ ಇದ್ದೀನಿ ಅಜಿತ್, ನಾನು ಅನಾಥಾಶ್ರಮದಲ್ಲಿ ಹೇಗೋ ಇದ್ದೆ, ಆದರೆ ರಾಮ್ ಮಾವ ಬಂದು ನಾನು ಮನಸ್ವಿನಿ ಅಪ್ಪ ಶ್ರವಣ್ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದರು, ಇದು ಸತ್ಯ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ನನ್ನ ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡ, ಲಾಸ್ಟ್ ಒಂದು ಬಾಯ್ ಲಾಸ್ಟ್ ಒಂದು ಚಾನ್ಸ್ ಕೊಡ್ತಾಯಿದ್ದೀನಿ, ಬಾಯ್ ಬಿಟ್ಟರೆ ಸರಿ, ನಿನ್ನ ನಿನ್ನ ಮೈ ಮೇಲೆ ಯಾವುದೇ ಗಾಯದ ಮಾರ್ಕು ಇರಲ್ಲ, ಇಲ್ಲ ಅಂದರೆ ಬರೀ ಗಾಯದ ಮಾರ್ಕೇ ಇರ್ತವೆ ನೋಡು. ಅಯ್ಯೋ ಎಷ್ಟು ಸತಿ ಹೇಳಬೇಕು ನಿನ್ನ, ಎಷ್ಟು ಚೆನ್ನಾಗಿ ಚ ಹೇಳಿದ್ರು ಕೂಡ ನೀನು ನಂಬ್ತಾ ಇಲ್ವಲ್ಲ, ನನ್ನ ಉತ್ತರ ನಾನೇ ಮನಸ್ವಿನಿ ಫಾ ಅಂತ ಹೇಳಿ ಈ ಕಡೆ ಇವಳು ಹೇಳ್ತಾ ಇದ್ದರೆ, ನಿನ್ನ ಫಾ ನಿನ್ನ ಏನು ನಿನ್ನ ನಡವಳಿಕೆಯಲ್ಲೇ ಗೊತ್ತಾಗ್ತಿದೆ ನೀನು ಮನಸ್ವಿನಿ ಅಲ್ಲ ಅಂತ, ನೀನು ನಿನ್ನ ಯಾರು ಕಳಿಸಿದ್ದು ಹೇಳು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಬೈತಾ ಇರ್ತಾರೆ. ಅಜಿತ್ ನನ್ನ ಮಾತನ್ನ ಕೇಳು ಅಜಿತ್, ನಿಜ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಶ್ವಿನಿ ಅವರು. ಇನ್ ಇಂಟರ್ನ ಇಲ್ಲಿ ಇಂಟ್ರಾಗೇಷನ್ ನಡೀತಾ ಇರುತ್ತೆ, ಮಾಡ್ತಾ ಇದ್ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡ ಭೂಮಿ, ಶ್ರವಣ್ ಸಾಹೇಬ್ರಿಗೆ ಮಗ ಮಗಳು ಇದೆ ಕೇಳಿ ಸಾಹೇಬ್ರೆ, ಶ್ರವಣ್ ಸಾಹೇಬ್ರು ರೂಮ್ಗೆ ಹೋಗಿ ಬಾಗ್ಲಾಕೊಂಡು ಬಿಟ್ಟಿದ ಬಾಗ್ಲಾಕೊಂಡ್ಬಿಟ್ಟಿದ್ದಾರೆ, ಎಷ್ಟೇ ತಟ್ಟಿದ್ರು ಕೂಡ ಬಾಗ್ಲನ್ನ ತೆಗಿತಾ ಇಲ್ಲ ಅವರು. ಮನೆ ಮನೇಲಿ ಎಲ್ರಿಗೂ ಕೂಡ ತುಂಬ ಭಯ ಆಗಿಬಿಟ್ಟಿದೆ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇದ್ದರೆ, ಮನೆ ಎಲ್ರಿಗೂ ಕೂಡ ತುಂಬ ಭಯ ಆಗಿಬಿಟ್ಟಿದೆ ಸಾಹೇಬ್ರೆ, ಅವ್ರು ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟು ಬಾಗ್ಲಾಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ.
ಅದಕ್ಕೆ ಈ ಕಡೆ ಅಜಿತ್ ಅವರು ಬೇಸರದಲ್ಲಿ ಅಯ್ಯೋ ಹೌದಾ ಅನ್ನೋ ರೀತಿ ಮಾತಾಡ್ತಾ ಇರ್ತಾರೆ. ಆದರೆ ಅಶ್ವಿನಿನ ಬಿಡೋದಕ್ಕೆ ಮನಸ್ಸೇ ಇರೋದಿಲ್ಲ. ಈ ಫ್ರಾಡ್ ಅಶ್ವಿನಿನ ನಾನೀಗ ಬಿಟ್ಟರೆ ಸಾಕ್ಷಿ ಸಮೇತ ಸಿಗಾಕೊಳ್ಳಲ್ಲ, ಅವಳು ತಪ್ಪಿಸ್ಕೊಂಡ್ಬಿಡ್ತಾಳೆ ಅನ್ನೋ ಒಂದು ಇದಕ್ಕೋಸ್ಕರ ಕಾರಣದಕ್ಕೋಸ್ಕರ ಅವರು ಸುಮ್ಮನೆ ಇರ್ತಾರೆ. ಸಾಹೇಬರು ಮಾಡಿಕೊಂಡು ಏನಾದರೂ ಸಾಹೇಬ್ರು ಏನಾದರೂ ಮಾಡಿಕೊಂಡ್ರೆ ಏನು ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸಾಹೇಬ್ರೆ, ನನಗೆ ಮನೆಗೆ ಬೇಗ ಬನ್ನಿ, ನಾನು ಇಮಿಡಿಯೇಟಾಗಿ ಹೊರಡ್ತೀನಿ, ನಾನು ಇರೋ ಬರೋವರೆಗೂ ಕೂಡ ಶ್ರವಣ್ ಮಾವ ಅಲ್ಲೇ ಇರಲಿ. ಹಾಂ ಆಯಿತು ಅಂತ ಹೇಳಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಆಯಿತು ಹೋಗ್ತಾ ಇದ್ದೀನಿ, ಸದಾ ಸದಾ ಅವರೇ ಬನ್ನಿ ಇಲ್ಲಿ, ಯಾವುದೇ ಥರ ಹೆಚ್ಚು ಕಡಿಮೆ ಆಗಬಾರ್ದು, ನೀವು ಹುಷಾರಾಗಿರಬೇಕು ಅನ್ ನೋಡ್ಕೋಬೇಕು, ನಾನು ಸ್ವಲ್ಪ ಮನೆ ಹತ್ರ ಹೋಗಿ ಹೋಗ್ಬಿಟ್ಟು ಬರ್ತೀನಿ. ಹೋದ್ಮೇಲೆ ಶ್ರವಣ್ ಅಶ್ವಿನಿ ಅನ್ನೋ ಒಂದು ಚೂಪಾದ ಚೂ ಚಾಕುವಿನಿಂದ ಈ ಕಡೆ ನಾನು ಸರಿಯಾದ ಒಂದು ಗಾಯನ ಮಾಡಿದ್ದೀನಿ, ಅವನ ಎದೆಗೆ ತಿ ತಿವಿದಿದ್ದೀನಿ, ಈಗ ಗೊತ್ತಾಗಿದೆ, ಈಗ ಅವನ ರಕ್ತ ಕಣ್ಣೀರು ಸುರಿಸ್ತಾ ಇದ್ದಾನೆ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಅವರ ಗಂಡನ ಫೋಟೋನ ಇಟ್ಕೊಂಡು ಹೇಳ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಆಗ ಒಂದೇ ನೋವನ್ನು ಸೇರಿ ಕತ್ತಿಯಾಗಿ ಬದಲಾಯಿಸಿದ್ದೀನಿ, ಬದಲಾಯಿಸ್ಕೊಂಡು ಈಗ ನಾನು ಅದಕ್ಕೆ ಯಾರ್ಯಾರ ಕಾರ ಯಾರ್ಯಾರ ಕಾರಣನೋ ಅವ್ರನ್ನೆಲ್ಲ ಕೂಡ ಅವಕಾಶ ಸಿಕ್ಕಾಗ ನಾನು ಅವ್ರನ್ನ ಕತ್ತರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇದ್ದರೆ, ಹೊಂಚಾಕ್ತಾ ಇದ್ದೀನಿ, ಹೊಂಚಾಕಿ ಬದು ಈ ಮನೇಲಿ ಬದುಕ್ತಾ ಇದ್ದೀನಿ, ಸಾಯೋವರೆಗೂ ಕೂಡ ಶ್ರವಣ್ಣ ಬಿಟ್ಟು ಬಿಡ್ತೀನ ನಾನು, ಅವರನ್ನು ಎಷ್ಟು ಹಿಂಸೆ ಕೊಡ್ತೀನಿ ಅಂದರೆ ಅವ್ರಿಗೆ ಇನ್ನೂ ದೊಡ್ಡ ಪೆಟ್ಟು ಕೊಡಲೇಬೇಕು ಅಂದ್ಕೊಂಡೆ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇದ್ದರೆ, ಹಾಳಾದವಳು ಸಿಕ್ಕಾಕೊಂಡ್ಬಿಟ್ಲು, ಈಗ ಎಲ್ಲಿ ಅವಳು ನನ್ನ ಹೆಸರು ಬಾಯಿ ಬಿಡ್ತಾಳೆ ಏನೋ ಅನ್ನಿಸ್ತಿದೆ. ಆದರೆ ಈಗ ನನಗೆ ಅವಳಿಗೆ ನಾನೇ ಬೇಲ್ ಕೊಡಿಸಿ ಬಿಡಿಸಿ ನಾನೇನಾದರೂ ಮಾಡಬೇಕು, ಮುಂದಿನ ಆಟ ಹೇಗೆ ಅನ್ನೋದನ್ನು ಯೋಚನೆ ಮಾಡಬೇಕು, ಅದು ಆಮೇಲೆ ಯೋಚನೆ ಮಾಡ್ತೀನಿ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಆಗ ಅಡ್ವೊಕೇಟ್ ದಯಾನಂದ್ ಅವರ ಹತ್ರ ಹೋಗಿ ನಾನು ದೇವ್ಯಾನಿ ಮಾತಾಡ್ತಾ ಇದ್ದೀನಿ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನಮ್ಮ ಕಡೆ ಒಂದು ಹುಡುಗಿಗೆ ಒಂದು ಬೇಲ್ ಬೇಲ್ ಕೊಡಿಸ್ಬೇಕಿತ್ತು ಅಂತ ಹೇಳಿ ಕೂಡ ಹೇಳ್ತಾ ಇರ್ತಾರೆ. ಹಾಂ ಸರಿ ಮೇಡಮ್ ಆಯಿತು ಅಂತ ಹೇಳಿ, ಏನು ಕೇಸು ಅಂದರೆ ಅದೇ ಅವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ಓಕೆ thank you, ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ದೇವ್ಯಾನಿ ಅವರು ಕಾಲ್ನ ಕಟ್ ಮಾಡ್ತಾರೆ. ಹಾಗೆ ನೋಡಿದ್ರೆ ಆ ಆ ಅಡ್ವೊಕೇಟ್ಗೆ ಎಲ್ಲನೂ ಕೂಡ ಅರ್ಥ ಆಗಿರುತ್ತೆ. ಬೇಗ ಸ್ಟೇಷನಿಂದ ಬಂದ ಒಂದು ವೇಳೆ ಅಶ್ವಿನಿ ಏನಾದರೂ ನನ್ನ ಹೆಸರು ಬಾಯಿ ಬಿಟ್ಟು ಬಿಟ್ಬಿಟ್ಟಿದ್ದಾಳ ಅಂತ ಹೇಳಿ ದೇವ್ಯಾನಿಯವರು ತುಂಬ ಶಾಕಲ್ಲಿ ಹೋಗಿ ಆಚೆ ನೋಡ್ತಾ ಇರ್ತಾರೆ. ಆದರೆ ಸಾಹೇಬ್ರಿಗೆ ಫೋನ್ ಮಾಡಿದ್ದೆ ನಾನು, ಅವರು ಗೇಟ್ ಗೇಟ್ ಹತ್ರನೇ ಇದ್ದಾರಂತೆ, ಬರ್ತಾ ಇದ್ದಾರೆ. ಸರಿ ಶ್ರವಣ್ ದೊಡ್ಡ ಸಾಹೇಬ್ರೆ, ಹಲೋ ಸರ್, ಹಲೋ ಸರ್, ಹೌದು ಸರ್, ಅದೇ ಅಡ್ರೆಸ್, ಪ್ಲೀಸ್ ಬೇಗ ಬನ್ನಿ. ಆಯಿತು ಸರ್, ನೀವು ಕೇಳಿಸ್ಕೊಂಡಿದ್ದು ಕರೆಕ್ಟಾಗೇ ಇದೆ, ಬೇಗ ಬನ್ನಿ, ಎಮರ್ಜೆನ್ಸಿ, ಅಪ್ಪ ಒಬ್ಬರು ಕಾರ್ಪರ್ ಕಾರ್ಪೆಂಟರ್ ಸಿಕ್ಕಿದ್ದಾರಂತೆ, ಬಂದು ಡೋರ್ನ ಈಗ ಅರ್ಧ ಗಂಟೆಯಲ್ಲಿ ಬರ್ತಾಯಿದ್ದಾರೆ, ಸ್ವಲ್ಪ ಬೇಗ ಬರೋದಕ್ಕೆ ಹೇಳಿ, ಫೋನ್ ಮಾಡು ಹೇಳಿದ್ನ ಹೇಳಿದ್ದೀನಮ್ಮ. ದೊಡ್ಡ ಸಾಹೇಬ್ರೆ, ಶ್ರವಣ್ ಅವರು ಮಾವ ಬಾಗಿಲು ತೆಗೀರಿ ಮಾವ, ದೊಡ್ಡ ಸಾಹೇಬ್ರೆ ಬಾಗಿಲು ತೆಗೀರಿ ದಯವಿಟ್ಟು ಪ್ಲೀಸ್, ದೊಡ್ಡ ಸಾಹೇಬ್ರೆ, ಶ್ರವಣ್ ಬಾಗಿಲು ತೆಗಿಯೋ ತೆಗಿಯೋ ಶ್ರವಣ ಬಾಗಿಲನ್ನ ಅಂತ ಹೇಳಿ ಎಲ್ಲರೂ ಕೂಡ ಕೂಗ್ಕೋತಾ ಇದ್ದಾರೆ. ಅತ್ತೆ ಏನು ಸುಳ್ಳು ಸುಳ್ಕೊ ಸುಳ್ಕೋಬೇಡಿ, ಏನು ತಿಳ್ಕೊಬೇಡಿ ಅಜ್ಜಿ, ಯಾಕೆ ಏನಾಗಲ್ಲ, ಏನೂ ಆಗಲ್ಲ ಅಜ್ಜಿ, ಸುಮ್ಮನೆ ಇರಿ, ಬೇಜಾರು ಮಾಡ್ಕೋಬೇಡಿ, ನೋಡಿ ನನಗೆಲ್ಲ ಫೋನ್ ಮಾಡಿ ಗೊತ್ತಾಗ್ತಾಯಿದೆ, ಮಾತಾಡ್ತಿದ್ದೀನಿ, ನೀನು ಯಾಕಮ್ಮ ಈ ರೀತಿ ಎಲ್ಲ ಅನ್ಕೋತಾ ಇದೀಯಾ, ನಾನು ಏಳನೇ ಕ್ಲಾಸ್ ಇದ್ದಾಗ ಈ ರೀತಿಯೇ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ ಅಂತ ಹೇಳಿ ನೀವು ನನಗೆ ಒಂದು ಸೈಕಲ್ ಕೊಡಿಸಿದ್ರಿ ಅಲ್ವಾ, ನೆನಪಿದೆಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಕೇಳ್ತಾ ಇರಬೇಕಾದ್ರೆ ನೀವು ಕದ್ದಿ ನೀವು ಕ ಕದಿ ಕಡಿಸಿದ ವಸ್ತ ವಸ್ ನೀವು ಕಟ್ಸಿದ ವಸ್ತ್ರಲ್ಲಿ ಅದನ್ನು ತುಂಬ ಜೋಪಾನವಾಗಿ ನೋಡ್ಕೊತಾ ಇದ್ದೆ. ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದ ತಕ್ಷಣವೇ ಸೈಕಲ್ ತುಳಿಯೋದಕ್ಕೆ ಒಂದು ಕೆಲಸ, ನಾನು ಸೈಕಲ್ ಇಟ್ಕೊಂಡು ರೋಡಲ್ಲಿ ನಿಂತಿರಬೇಕಾದ್ರೆ ನೀವು ಒಂದು ಆಟೋ ಬಂದು ನನ್ನ ಮುಂದೆ ನಿಂತ್ಕೊಂತು, ಫಾಸ್ಟಾಗಿ ಸೈಕಲ್ ಕೊಟ್ಟಿದ್ದ ಕೊಟ್ಟು ಗುದ್ಬಿಡ್ತಿದ್ರು. ತುಂಬ ದುಃಖ ಪಡ್ತಿದ್ದೆ, ತುಂಬ ಅಳ್ತಿರ್ತೀನಿ. ಆಗ ನೀವು ಬಂದು ಆಗ ನೀವು ಒಂದು ಮಾತು ಹೇಳ್ತೀರ ಮಾವ, ಅದೇ ಏನಂತ ಅಂದರೆ ಸೈಕಲ್ ಹೋಯಿತು ಅಂತ ಹೇಳಿದ್ರೆ ಇನ್ನು ಹತ್ತು ಸೈಕಲ್ ಕೊ ತಗೋಬಹುದು ಅಜಿತ, ಆದರೆ ನೀನು ಉಳ್ಕೊಂಡಲ್ಲ ಅದೇ ಒಳ್ಳೆಯದು, ನಿನಗೇನಾದರೂ ಆಗಿದ್ದಿದ್ರೆ ಅಳಬೇಡ, ಸಮಾಧಾನ ಮಾಡ್ಕೊ, ನಿನಗೇನಾದರೂ ಆಗಿದ್ದಿದೆ ಅಂತ ಅಂದರೆ ನಾನು ಈ ಮಾತನ್ನು ನಿಮಗೆ ಏನಕ್ಕೆ ಹೇಳ್ತಿದ್ದೆ ಹೇಳು ಎಂತ ಅಂತ ಅರ್ಥ ಆಗಿಲ್ವ ನಿನಗೆ, ಅರ್ಥ ಆಗ್ತಿಲ್ವಾ ಅನಿಸುತ್ತೆ. ನೀ ನಮ್ಮ ಮನಸ್ವಿನಿ ಬಂದ್ಲು ಅಂತ ಹೇಳಿ ಅಪ್ಪ ಈ ಮನೆಗೆ ಅಶ್ವಿನಿನ ಕರ್ಕೊಂಡು ಬಂದಾಗ ನೀವು ಎಷ್ಟು ಖುಷಿಪಟ್ರಿ. ಇಪ್ಪತ್ತು ವರ್ಷದ ಹಿಂದೆ ಕಳ್ಕೊಂಡಿರುವಂಥ ಮಗಳು ಮಗಳನ್ನು ನೀವು ನೋಡಿ ಖುಷಿಪಟ್ರಿ, ಕಣ್ಣಾರೆ ನೋಡಿದ್ರಿ, ತಕ್ಷಣ ನೀವು ತುಂಬ ಭಾವುಕರಾದ್ರಿ. ಆದರೆ ಭಾವುಕರಾಗ್ತೀರಾ. ಆದರೆ ಇವಾಗ ಏನಪ್ಪ ಅಂತಂದರೆ ಈಗ ಅವಳು ಮನಸ್ವಿನಿ ಅಲ್ಲ, ಅವಳು ದೊಡ್ಡ ಫ್ರಾಡ್ ಅಂತ ಹೇಳಿ ಗೊತ್ತಾಗೋಯ್ತು. ಅವಳು ಜೈಲಲ್ಲಿದ್ದಾಳೆ ಈಗ. ಅವಳು ಯಾರು ಅವಳನ್ನು ಕಳಿಸಿದ್ದು ಅಂತ ಹೇಳಿ ಇನ್ನು ಕ್ರಾಸ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಅವಳು ನಿಮ್ಮ ಜೀವನದಲ್ಲಿ ಬಂದಂಥ ಒಂದು ಚಾಪ್ಟರ್ ಅಂದ್ಕೊಳ್ಳಿ, ಹೊರತು ಅವಳೇ ನಿಮ್ಮ ಜೀವನ ಅಲ್ಲ ಮಾವ ಅಂತ ಹೇಳಿ ಅಜಿತ್ ಅವರು ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತಾರೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನೆಗೆ ಬಂದು ನಮ್ಮ ಫ್ಯಾಮಿಲಿ ಅವರನ್ನೇ ಅವರೆಲ್ಲ ಬೇಜಾರು ಮಾಡ್ಕೊಬೇಡಿ, ಅವರಿಂದ ಆಗಿರ್ಬೋದು, ನಮ್ಮ ಫ್ಯಾಮಿಲಿಗೆ ಆಗಿರ್ಬೋದು, ನಿಮಗೆ ಆಗಿರ್ಬೋದು, ಯಾವುದೇ ಥರದ ತೊಂದರೆ ಆಗಿಲ್ಲ ಅಲ್ವಾ, ಬಿಡಿ, ಅದಕ್ಕೆ ಖುಷಿ ಪಡಿ ಮಾವ ಪ್ಲೀಸ್ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇದ್ದರೆ ಈ ಕಡೆ ಶ್ರವಣ್ ಅವರು ಕೂಡ ಕೋಪ ತಣ್ಣಗೆ ಮಾಡ್ಕೋತಾ ಇರ್ತಾರೆ. ಮನಸ್ವಿನಿ ಶಾರದತ್ತೆ ಸಿಗಲ್ವೇನೋ ಅನ್ನೋ ಒಂದು ಸ್ಟೇಜ್ನಲ್ಲಿ ಇರಬೇಕಾಗಿದ್ದು ಬೇಕಾದರೆ ಮನಸ್ವಿನಿ ಬದುಕಿಗೆ ಮುಟ್ಟಿದ್ದಾಳೆ. ನಿಮಗಾಗಿ ಎಷ್ಟು ಖುಷಿ ಇತ್ತು ಗೊತ್ತಾ? ಅದು ಹೇಗೆ ಅದು ನೆರವೇರಿಸ್ತೋ ಏನೋ ಗೊತ್ತಿಲ್ಲ. ಅಶ್ವಿನಿ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ? ಮನಸ್ವಿನಿ ಇನ್ನೂ ಬದುಕಿದ್ದಾಳೆ ಅನ್ನೋದನ್ನು ನಂಬೋಣ. ಅವಳನ್ನು ಹುಡುಕಿ ಹುಡ್ಕೋದರ ಬಗ್ಗೆ ಪೊಲೀಸ್ ಪೊಲೀಸ್ಗಳಿಗೆ ಸೂಚನೆನ ಕೊಡೋಣ. ಮನಸ್ವಿನಿ ಎಲ್ಲೇ ಇದ್ದರೂ ಕೂಡ ಈ ಮನೆಗೆ ಕರ್ಕೊಂಡು ಬರೋಣ. ನಾನು ನಿಮಗೆ ಸಾಥ್ ಕೊಡ್ತೀನಿ ಮಾವ, ಪ್ಲೀಸ್ ನೀವು ಹೆದರ್ಕೋಬೇಡಿ, ಕುಗ್ಗಬೇಡಿ, ಮನಸ್ವಿನಿ ಬಂದೇ ಬರ್ತಾಳೆ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಶ್ರವಣ್ಗೆ ಒಂದು ಭರವಸೆನ ಕೊಡ್ತಾ ಇರ್ತಾರೆ. ಪ್ಲೀಸ್ ಮಾವ, ನಿಮಗೋಸ್ಕರ ಅಜ್ಜಿ ಅಮ್ಮ ಎಲ್ಲ ಎಲ್ಲರೂ ಕೂಡ ಕಾಯ್ತಿದ್ದೀವಿ ಕಾಯ್ತಿದ್ದೀವಿ ಪ್ಲೀಸ್ ಡೋರ್ ಓಪನ್ ಮಾಡಿ ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇದ್ದರೆ, ವಯಸ್ಸಲ್ಲಿ ನೀನು ನನಗಿಂತ ಚಿಕ್ಕವನಾದರೂ ಕೂಡ ನೀನು ಹೇಳಿದ್ದ ಮಾತೆಲ್ಲ ನನಗೆ ನಾಟ್ತು ಕಣೋ. ಇವತ್ತು ಈ ನನ್ನ ದೃಷ್ಟಿಯಲ್ಲಿ ನೀನು ದೊಡ್ಡವನಾಗ್ಬಿಟ್ಟೆ ಕಣೋ ಮಾವ. ಯಾಕೆ ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಮಾತಾಡ್ತೀರಾ? ಪ್ಲೀಸ್ ಮಾವ, ಬಾಗಿಲು ತೆಗೀರಿ ಮೊದಲು. ಇವತ್ತು ನಾನು ಈ ಪೋ ಪೊಸಿಷನಲ್ಲಿ ಇದ್ದೀನಿ ಅಂತ ಅಂದರೆ ಅಂತ ಹೇಳಿದ್ರೆ ಅದಕ್ಕೆ ನೀವೇ ಕಾರಣ ಅಲ್ವಾ? ನೀವು ಯಾಕೆ ಈ ರೀತಿ ಎಲ್ಲ ಹೇಳ್ತಿದ್ದೀರಾ? ಪ್ಲೀಸ್ ಅಳಬೇಡಿ ಮಾವ, ಯಾಕೆ ನೀವು ಅಳ್ತಾ ಇದ್ದೀರಾ? ಈ ಥರ ಕಣ್ಣೀರು ಹಾಕ್ತಿದ್ದೀರಾ? ಪ್ಲೀಸ್ ಮಾವ, ಬಾಗಿಲು ತೆಗೀರಿ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.